ಬೆಂಗಳೂರಿನ ಪ್ಯಾರಾಚೂಟ್ ರೆಜಿಮೆಂಟ್ ತರಬೇತಿ ಕೇಂದ್ರದ ಗಿಲ್ ಪರೇಡ್ ಮೈದಾನದಲ್ಲಿ ಐದನೇ ಬ್ಯಾಚ್ನ ಕೋರ್ಸ್ ಪೂರ್ಣಗೊಂಡ 440 ಅಗ್ನಿವೀರರ ಪಥಸಂಚಲನ ಜರುಗಿತು. ವಾಯುಪಡೆ ತರಬೇತಿಯ ಹಿರಿಯ ವಾಯುಪಡೆ ಅಧಿಕಾರಿ ಏರ್ ಮಾರ್ಷಲ್ ತೇಜ್ಬೀರ್ ಸಿಂಗ್ ತೆರೆದ ವಾಹನದಲ್ಲಿ ಸೇನಾ ತುಕಡಿಗಳ ಗೌರವ ವಂದನೆ ಸ್ವೀಕರಿಸಿದರು.
से ग्वालियर स्थानांतरित हो गया।
ತರಬೇತಿಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಅಗ್ನಿವೀರರಿಗೆ ಪದಕ ವಿತರಿಸಿದರು. ಈ ವೇಳೆ ಏರ್ ಮಾರ್ಷಲ್ ತೇಜ್ಬೀರ್ ಸಿಂಗ್, ದೇಶದ ರಕ್ಷಣೆ ಕಾಪಾಡುವಂತಹ ಯೋಧರನ್ನು ನೇಮಿಸುವಲ್ಲಿ ಪ್ಯಾರಾ ರೆಜಿಮೆಂಟ್ ತರಬೇತಿ ಕೇಂದ್ರ ಪ್ರಮುಖ ಪಾತ್ರ ವಹಿಸುತ್ತಿದೆ. ಯುವಕರು ದೇಶ ಸೇವೆಯಲ್ಲಿ ಪಾಲ್ಗೊಳ್ಳಲು ಹಾಗೂ ದೇಶದ ಜವಾಬ್ದಾರಿಯುತ ನಾಗರಿಕರನ್ನು ರೂಪಿಸಲು ಈ ತರಬೇತಿ ಸಹಕಾರಿಯಾಗಿದೆ. ಐದನೇ ಬ್ಯಾಚ್ನ ಅಗ್ನಿವೀರ್ ತರಬೇತಿ ಯಶಸ್ವಿಯಾಗಿ ಪೂರ್ಣಗೊಂಡಿದೆ ಎಂದರು.
हिम्मत वतन की हमसे है, ताकत वतन की हमसे है। आज से ये हिम्मत वतन आपसे है और ये ताकत वतन भी आपसे ही रहेगी। ये उम्मीद है पैराशूट रेजिमेंट को आपसे।
ನಂತರ ಸೇನಾ ಸಿಬ್ಬಂದಿಯಿಂದ ಆಕರ್ಷಕ ಬೈಕ್ ಸಾಹಸ ನೋಡುಗರ ಮನಸೆಳೆಯಿತು.